ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬ್ಯೂಟಿಫುಲ್ ಡಿಸೈನನ್ನು ತೋರಿಸ್ಕೊಡ್ತಿದ್ದೀನಿ. ಅದೇನಂತ ಈಗ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಮತ್ತು ಇದನ್ನು ನಾವು ಮಾಡೋದ್ರಿಂದ ಈ ಡಿಸೈನ್ಗೆ ನಾವು ಒಂದು ದಿನದಲ್ಲಿ ಮಾಡಿ ಮುಗಿಸ್ಬೋದು. ನಾವು ಮಿನಿಮಮ್ ಅಂದರೆ ಇದಕ್ಕೆ 3000 ರೂಪಾಯಿಯನ್ನು ಚಾರ್ಜನ್ನು ಮಾಡ್ತೀವಿ. ಒಂದು ದಿನಕ್ಕೆ 3000 ರೂಪಾಯಿ ಸಂಪಾದನೆ ಮಾಡ್ಬೋದು. ಜೊತೆಗೆ ನಾನು ಆರಿ ಕ್ಲಾಸ್ ಶುರು ಮಾಡೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇದನ್ನು ನಾವು ಸುತ್ತ ಶುಗರ್ ಬೀಡ್ಸ್ ಹಾಕಿ ಅದನ್ನು ಕಂಪ್ಲೀಟ್ ಮಾಡುವಂಥದ್ದು. ನೋಡಿ, ಈಗ ನಾನು ಈ ವಿಡಿಯೋದಲ್ಲಿ ಒಂದು ಡಿಸೈನನ್ನು ತೋರಿಸ್ಕೊಡ್ತಿದ್ದೀನಿ. ಅದನ್ನು ಹೇಗೆ ಮಾಡೋದು, ಕೇವಲ ಸೂಜಿಯಿಂದ ಮಾತ್ರ, ಕೇವಲ ಎಮ್ಮಿಂಗ್ ಸೂಜಿ ಇರುತ್ತೆ ನೋಡಿ, ಆ ಸೂಜಿಯನ್ನು ಬಳಸ್ಕೊಂಡು ನಾವು ಈ ಡಿಸೈನನ್ನು ಮಾಡುವಂಥದ್ದು. ಈ ಡಿಸೈನ್ಗೆ ನಾವು ಫ್ರೆಂಚ್ not ಅಂತ ಹೇಳ್ತೀವಿ, ಲಾಂಗ್ ಫ್ರೆಂಚ್ not ಅಂತ ಹೇಳ್ತೀವಿ. ನೋಡಿ, ಆರೆಳೆ ದಾರನ ನಾನು ಸೂಜಿಗೆ ಪೋಣಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಶುಗರ್ ಬೀಡ್ಸ್ ಆ್ಯಡ್ ಮಾಡೋದನ್ನು ಈಗಾಗಲೇ ನಾವು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದಾಗಿದೆ. ಈಗ ಇದಕ್ಕೆ ಫ್ರೆಂಚ್ ನಾಟನ್ನು ಮಾಡಿ ಫ್ರೆಂಚ್ not design ಅಂತಲೇ ಕರಿತೀವಿ. ಇದನ್ನು ಹೇಗೆ ಮಾಡೋದು ಅಂತ ನನ್ನ ಮಾತಿನ ಜೊತೆಗೆ ವಿಡಿಯೋನೂ ಅಬ್ಸರ್ವ್ ಮಾಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಮತ್ತು ತುಂಬಾ ಈಸಿಯಾಗಿರುವಂಥ ಡಿಸೈನ್. ನೋಡಿ, ಕೆಳಗಡೆಯಿಂದ ದಾರನ ತಗೊಂಡು ಸೂಜಿ ಕೆಳಗಡೆಯಿಂದ ದಾರನ ಎರಡು ಸತಿ ಚುಚ್ಚಿ ಅಲ್ಲೇ ಅದನ್ನು ನಾಟ್ ಮಾಡಿದ್ರೆ ನಮಗೆ ಅದು ಫ್ರೆಂಚ್ not ಆಗುತ್ತೆ. ಈಗ ಸ್ವಲ್ಪ ಒಂದು ಎಷ್ಟು ಹೇಳ್ತೀವಿ, ಒಂದು 2-3 ಸೆಂಟಿಮೀಟರಷ್ಟು ಬಿಟ್ಟು ನಾವು ಅದನ್ನು ಲಾಕ್ ಮಾಡಿದ್ರೆ, ಆ ನಾಟನ್ನು ಹಾಕಿದರೆ ನಮಗೆ ಅದು ಏನಾಗುತ್ತೆ, ಲಾಂಗ್ ಫ್ರೆಂಚ್ ನಾಟ ಆಗುತ್ತೆ. ಈ ಡಿಸೈನನ್ನು ಮಾಡೋದ್ರಿಂದ ತುಂಬಾ ಟ್ರೆಂಡಲ್ಲಿದೆ ಈ ಡಿಸೈನು, ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಮತ್ತು ಎಷ್ಟು ಗ್ರ್ಯಾಂಡಾಗಿ ಇದು ಡಿಸೈನ್ ಲುಕ್ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸೈಡು ಯಾವ ರೀತಿ ಅಂದರೆ ಒಂದೇ ಲೈನಲ್ಲಿ ಹಾಕೋ ಹಾಗಿಲ್ಲ, ಒಂದು ಸೈಡು ಈ ಕಡೆಗೆ ಒಂದು ಸತಿ ಸೇಮ್ ಡಿಸ್ಟೆನ್ಸಲ್ಲಿ ಹಾಕಿದರೆ ಪುನಃ ಅದನ್ನು ಲಾಕನ್ನು ಮಾಡಿಬಿಟ್ಟು ಇನ್ನೊಂದು ಕಡೆಗೆ ಒಂದು ಆಪೋಸಿಟ್ ಒಂದು ಸೈಡ್ ಈ ಕಡೆಗಾದರೆ ಒಂದು ಸೈಡ್ ಆ ಕಡೆಗೆ ಹಾಕ್ಬಿಟ್ಟು ಮಧ್ಯೆ ಒಂದು ಸತಿ ಲಾಂಗ್ ಫ್ರೆಂಚ್ ನಾಟನ್ನು ಹಾಕ್ಕೊಳ್ಳುವಂಥದ್ದು. ನೋಡಿ, ಅದೇ ಜಾಗದಲ್ಲಿ ಚುಚ್ಚಬೇಕು. ಫ್ರೆಂಚ್ ನಾಟನ್ನು ತೆಗೆಯುವಾಗ ಒಂದೇ ಪಾಯಿಂಟಲ್ಲಿ ಬರಬೇಕಾಗತ್ತೆ. ಆದರೆ ಅದನ್ನು ನಾಟನ್ನು ಹಾಕುವಾಗ ಒಂದು ಸೈಡ್ ಒಂದು, ಪಕ್ಕದಲ್ಲಿ ಒಂದು, ಮಧ್ಯೆ ಒಂದನ್ನು ಹಾಕಿದ್ರೆ ಅಲ್ಲಿಗೆ ಮೂರು ಬರುತ್ತೆ ಫ್ರೆಂಚ್ ನಾಟು. ಒಂದು ಡಿಸೈನ್ ಬುಟ್ಟ ಕಂಪ್ಲೀಟ್ ಆಗೋದಕ್ಕೆ ಆ ಮೂರು ಡಿಸೈನನ್ನು ನಾವು ಮಾಡಿಕೊಂಡ್ರೆ ತುಂಬಾ ಎಲಿಗೆಂಟಾಗಿ ಕಾಣುತ್ತೆ. ಇದನ್ನು ಒಂದು ಏನು ಹೇಳ್ತೀವಿ, ಕುಂದನ್ಸ್ ಇರುತ್ತೆ ನೋಡಿ, ಎರಡು ಕುಂದನ್ಸ್ ಮಧ್ಯದಲ್ಲಿ ಹಾಕಿದಾಗ ಆ ಡಿಸೈನ್ಗೊಂದು ಗ್ರ್ಯಾಂಡ್ ಲುಕ್ಕೇ ಬರುತ್ತೆ ನೋಡಿ. ಈ ರೀತಿ ನನ್ನ ಮಾತಿನ ಜೊತೆಗೆ ವಿಡಿಯೋ ಅಬ್ಸರ್ವ್ ಮಾಡಿ ಅನ್ನಲ್ಲ, ತುಂಬಾ ಈಸಿಯಾಗಿದೆ. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ನೋಡುವಾಗ ಅದು ಈಸಿಯಾಗೇ ಕಾಣಿಸುತ್ತೆ, ಆದರೆ ಪ್ರಾಕ್ಟೀಸಿಂದ ಅಷ್ಟೇ ಅದು ಪರ್ಫೆಕ್ಟಾಗಿ ಬರೋದಕ್ಕೆ ಸಾಧ್ಯ. ನಿಮ್ಗೆ ಅನಿಸ್ಬೋದು ತುಂಬ ಈಸಿಯಾಗಿ ಹಾಕ್ಬಿಡ್ಬೋದು ಅಂತ, ಆದರೆ ಅದು ಪರ್ಫೆಕ್ಷನ್ ನೀಟಾಗಿ ಬರೋದಿಲ್ಲ ನಿಮಗೆ ಅದು ಪ್ರಾಕ್ಟೀಸ್ ಇಲ್ಲ ಅಂದರೆ. ನೋಡುವಾಗ ಅನಿಸುತ್ತೆ ತುಂಬ ಈಸಿ ಅಂತಲೇ, ಖಂಡಿತ ಈಸಿನೇ.
ಪ್ರಾಕ್ಟೀಸ್ ಮಾಡಿದ್ರೆ ನೀಟಾಗಿ ಜೊತೆಗೆ ಪರ್ಫೆಕ್ಷನ್ ಅನ್ನೋದು ಬಂದು ನೀಟಾಗಿ ನೀವು ಈ ವಿದ್ಯೆಯನ್ನು ಕಲಿಬೋದು. ಕೇವಲ ಸೂಜಿ ಉಪಯೋಗಿಸ್ಕೊಂಡು ಮಾಡುವಂಥ ಡಿಸೈನ್. ಒಂದು ನೆಕ್ಲೈನ್ ಹಾಕಿ ಒಂದು ಫ್ರೆಂಚ್ ನಾಟನ್ನು ಹಾಕಿದ್ರು ಅದು ಒಂದು ಸಿಂಪಲ್ ಡಿಸೈನ್ ಆಗುತ್ತೆ. ಅದಕ್ಕೂ ಮಿನಿಮಮ್ ಒಂದು 500ರಿಂದ 600 ರೂಪಾಯಿಯನ್ನು ಚಾರ್ಜ್ ಮಾಡ್ಬೋದು. ಈ ಪರ್ಟಿಕ್ಯುಲರ್ಲಿ ಈ ಡಿಸೈನ್ಗೆ ಬಂದು ಈ ಫುಲ್ ಎಲ್ಲ ಫಿನಿಶಿಂಗ್, ಇದು ಫ್ರಂಟ್ ನೆಕ್ಕನ್ನು ನಾನು ತೋರಿಸ್ತಾ ಇರುವಂಥದ್ದು. ಬ್ಯಾಕ್ ನೆಕ್ ಸೇಮ್ ಡಿಸೈನ್ ಬರುತ್ತೆ ಮತ್ತು ಸ್ಲೀವ್ಸ್ಗೆ ಡಿಸೈನ್ ಈ ರೀತಿಯೇ ಬರುತ್ತೆ. ಈ ಡಿಸೈನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ ನಮಗೆ ನಾವು ಇದನ್ನು ಒಂದು ದಿನದಲ್ಲಿ ರೆಡಿ ಮಾಡ್ಕೋಬೋದು. ಒಂದು ನೀವು 2 ದಿವಸ ಮಾಡಿದ್ರೂ ಏನು ತೊಂದರೆ ಇಲ್ಲ. ಅಷ್ಟಕ್ಕೆ ನಾವು 3000ನ್ನು ಚಾರ್ಜನ್ನು ಇದಕ್ಕೆ ಮಾಡ್ಬೋದು. ಆರಿ ವರ್ಕ್ ಆಗಿರೋದ್ರಿಂದ ಇದಕ್ಕೆ ತುಂಬಾ ಕಾಸ್ಟ್ ಇರುತ್ತೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ ಮತ್ತು ಫಿಟ್ಟಾಗೂ ನೀಟಾಗಿರುತ್ತೆ. ಜೊತೆಗೆ ನಾನು ಹೇಳ್ತಾ ಇದ್ದೆ, ಈಗ ನೆಕ್ಸ್ಟ್ ಆಗಸ್ಟ್ 1ರಿಂದ ನಾನು ಆರಿ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. 1ನೇ ತಾರೀಕಿಂದನೇ ಪ್ರತಿ ದಿನ ಇಲ್ಲ ಹಾಕ್ತೀನಿ. ಅಕಸ್ಮಾತ್ ಮಿಸ್ ಆದರೆ ಒಂದು ದಿನ ಮುಂದೆ ಹೋಗುತ್ತೆ ಅಷ್ಟು ಬಿಟ್ಟರೆ ಪ್ರತಿದಿನವೂ ವೀಡಿಯೋ ಬರುತ್ತೆ. ಮಿಸ್ ಮಾಡ್ದಂತೆ ಎಲ್ಲ ನೋಡಿ ನನಗೆ ಈ ಕ್ಲಾಸನ್ನು ಸಪೋರ್ಟ್ ಮಾಡಬೇಕು. ನೀವೆಷ್ಟು ಜನ ನೋಡ್ತೀರಿ ಅನ್ನೋದ್ರ ಮೇಲೆ ನಾನು ಅದನ್ನು ಕ್ಲಾಸನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅದು ತುಂಬಾ ನಾವು ಅದೆಲ್ಲನ ಹೇಳ್ಕೊಡ್ತಾ ಇರೋದಕ್ಕೆ ಅದು ಏನು ವ್ಯಾಲ್ಯೂ ಇರೋಲ್ಲ. ಅದಕ್ಕೋಸ್ಕರ ನೀವು ಕಲಿತಿದ್ದೀರಾ ಅಂತಂದಾಗ ನಮಗೆ ಖುಷಿಯಾಗತ್ತೆ. ಎಲ್ಲಿಂದ ಬೇಸಿಕ್ಕಿಂದನೂ ಅಡ್ವಾನ್ಸ್ವರೆಗೂ, ಇವತ್ತಿನ ಏನು ಅಡ್ವಾನ್ಸ್ ಡಿಸೈನ್ಸ್ ಇದೆಯಲ್ಲ ಅಲ್ಲಿವರೆಗೂ ವೀಡಿಯೋನ ನಾನು ಕ್ಲಾಸನ್ನು ಹೇಳ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡ್ದಂತೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ವೀಡಿಯೋ ನೋಡಿ. ಜೊತೆಗೆ ಮಧ್ಯೆ ಮಧ್ಯೆ ನಾನೇನು ಡಿಸೈನ್ ಎಕ್ಸ್ಟ್ರಾ ಡಿಸೈನನ್ನು ಸ್ಟಿಚ್ ಮಾಡ್ತೀನಿ, ಬ್ಲೌಸ್ಗಳಾಗ್ಬೋದು, ಗೌನ್ಗಳಾಗ್ಬೋದು, ಮಧ್ಯ ಮಧ್ಯ ನಾನು ಅದನ್ನು ನಿಮಗೆ ಹಾಕ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇದ್ದವರೆಲ್ಲ ಆದಷ್ಟು ಕಮೆಂಟಲ್ಲಿ ತಿಳಿಸಿ ಮತ್ತು ಲೈಕ್ ಮಾಡೋದ್ರ ಮುಖಾಂತರನೂ ತಿಳಿಸ್ಬಹುದು. ನೀವೆಷ್ಟು ಲೈಕ್ ಕೊಡ್ತೀರಾ, ಜೊತೆಗೆ ಎಷ್ಟು ಕಮೆಂಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನನಗೆ ಗೊತ್ತಾಗುತ್ತೆ ಎಷ್ಟು ಜನ ಇಂಟ್ರೆಸ್ಟ್ ಇದೆ ಕಲಿಯೋದಕ್ಕೆ ಅಂತೇಳಿ. ಅದಕ್ಕೋಸ್ಕರ ಆದಷ್ಟು ಏನು ಹೇಳ್ತೀವಿ, ಆದಷ್ಟು ವೀಡಿಯೋನ ನೋಡಿ ಅರ್ಥ ಮಾಡಿಕೊಂಡು ನೀವು ಇದನ್ನು ಕಲಿತ್ರೆ ತುಂಬಾ ಒಳ್ಳೆಯದಾಗತ್ತೆ. ಅದರಲ್ಲೂ ಲೇಡೀಸ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ಮನೆಯಿಂದಲೇ ನಾವು ಶುರು ಮಾಡ್ಕೋಬೋದು. ಶಾಪ್ನೇ ಇಟ್ಕೊಂಡು ಶುರು ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ನಾವು ಮನೆಯಿಂದಲೇ ಇದನ್ನು ಶುರು ಮಾಡ್ಕೊಂಡ್ರೆ ನೀವು ವರ್ಕ್ ಮಾಡ್ತಾ ಮಾಡ್ತಾ ಅದೇ ನಿಮಗೆ ಬಿಸ್ನೆಸ್ ಗ್ರೋತ್ ಆಗ್ತಾನೆ ಹೋಗುತ್ತೆ. ಮತ್ತು ಜಾಸ್ತಿ ಇದು ಒಂದು ಬ್ರೈಡಲ್ ಡಿಸೈನ್ ಒಪ್ಕೊಂಡ್ರೆ ಒಂದು 2-3 ದಿನನಾದ್ರು ಬೇಕಾಗತ್ತೆ. ಹಂಗಿದ್ದಾಗ ಇದು ಖಂಡಿತ ನಿಮಗೆ ಈ ಸೀಸನ್ ಏನಿದೆ ಈಗ ಗೌರಿ ಹಬ್ಬದಲ್ಲಿ ಒಂದು ಒಳ್ಳೆ ಸೀಸನ್ ಅಂತಲೇ ಹೇಳ್ಬೋದು ನಿಮಗೆ. ಇವೆಲ್ಲ ಕಲಿತು ನೀವು ಶುರು ಮಾಡೋದಕ್ಕೆ ಆದಷ್ಟು ಕಲೀರಿ. ಈ ವರ್ಷ ಇಲ್ಲ ಅಂದರೆ ನೆಕ್ಸ್ಟ್ ವರ್ಷ ಸೀಸನ್, ನೆಕ್ಸ್ಟ್ ಹಬ್ಬಗಳು ಬರುವಷ್ಟೊತ್ತಿಗೆ ನೀವು ಪುನಃ ಮದುವೆ ಲಗ್ನಗಳು ಬರುತ್ತೆ. ಇವಕ್ಕೆಲ್ಲ ನೀವು ಕಲಿತ್ರೆ ಆರಾಮಾಗಿ ಸ್ಟಿಚನ್ನು ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿದ್ರಲ್ಲ, ಈ ರೀತಿ ಫ್ರೆಂಚ್ not ಅನ್ನೋದು ಒಂದು ತುಂಬಾ ಟ್ರೆಂಡಲ್ಲಿರುವಂಥ ಡಿಸೈನ್ ಆಗಿಬಿಟ್ಟಿದೆ ಈಗ. ಯಾವುದೇ ಒಂದು ಡಿಸೈನ್ ಮಾಡಿಸಿ ಅದರಲ್ಲಿ ನಮಗೆ ಎಮ್ಮಿಂಗ್ ಸೂಜಿ ಅಂತ ಮಾಡುವಂಥ ಏನು ಸೂಜಿಯಿಂದ ನೀಡಲಿಂದ ನಾವು ಮಾಡ್ತೀವಲ್ಲ, ಆರಿ ನೀಡಲಿಂದ ಅಲ್ಲದೆ ನಾರ್ಮಲ್ ನೀಡಲಿಂದನೂ ಆರಿ ವರ್ಕನ್ನು ಮಾಡ್ಬೋದು. ಆ ರೀತಿ ಈ ಡಿಸೈನು ಒಂದು, ಇದರಲ್ಲೂ 3-4 ಥರ ಡಿಸೈನ್ಸ್ ಇದೆ. ನಾನು ಬೇಸಿಕ್ ಕ್ಲಾಸ್ ಹೇಳ್ಕೊಡುವಾಗ ಖಂಡಿತವಾಗ್ಲೂ ಎಲ್ಲದ್ರ ಬಗ್ಗೆನೂ ನಿಮಗೆ ಒಂದು ಕ್ಲಾಸಲ್ಲಿ ನಿಧಾನವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದಷ್ಟು ನೀವು ನನ್ನ ಜೊತೆಗೆ ನೀವು ಪ್ರಾಕ್ಟೀಸ್ ಮಾಡಿ ಮತ್ತು ನೀವು ಕಲೀರಿ ಅಂತ ಈ ಕ್ಲಾಸ್ಗಳನ್ನ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ, ನೀವೆಷ್ಟು ಸಪೋರ್ಟ್ ಮಾಡಿ ಎಷ್ಟು ಶ್ರದ್ಧೆಯಿಂದ ವೀಡಿಯೋನ ನೋಡಿ ಎಲ್ಲನೂ ಕಲಿತೀರಾ ಅನ್ನೋದ್ರ ಮೇಲೆ ಇರುತ್ತೆ. ನೀವೆಷ್ಟು ಕಲಿತ್ರೆ ಯಾವುದೇ ಫೀಸ್ ಇಲ್ಲ, ಏನು ನಮಗೆ ಇದಕ್ಕೆ ಬಂಡವಾಳ ಹಾಕಬೇಕು, ನಾನು ಹೇಳ್ತೀನಿ ಇದಕ್ಕೆ ಏನೆಲ್ಲ ಬೇಕಾಗತ್ತೆ ಅಂತೇಳಿ. ಏನು ಒಂದು 500 ರೂಪಾಯಿ ಇದ್ದರೆ ಸಾಕಾಗತ್ತೆ. ಸದ್ಯದ ಬೇಸಿಕ್ ಡಿಸೈನ್ಸ್ ನೀವು ಮಾಡೋದಕ್ಕೆ 500 ರೂಪಾಯಿ ಆರಾಮಾಗಿ ಸಾಕಾಗತ್ತೆ. ತುಂಬ ಏನು ಕಾಸ್ಟ್ ಬೇಕಾಗಿಲ್ಲ ನಿಮಗೇನು ಕಲಿಯೋದಕ್ಕೆ ಯಾವುದೇ ಚಾರ್ಜ್ ಕೊಡೋಂಗಿಲ್ಲ. ಆದ್ದರಿಂದ ಆರಾಮಾಗಿ ನೀವು ವೀಡಿಯೋ ನೋಡಿಕೊಂಡು ನನ್ನ ಜೊತೆ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನಾನು ಬೇಸಿಕ್ಸ್ ಮುಗಿಯೋಷ್ಟೊತ್ತಿಗೆ ಖಂಡಿತವಾಗ್ಲೂ ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ಪ್ರಾಕ್ಟೀಸ್ ಮಾಡೋದಾದರೆ, ನೀವು ಖಂಡಿತವಾಗ್ಲೂ ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡ್ತಾಯಿದ್ದರೆ ಖಂಡಿತವಾಗ್ಲೂ ಬರುತ್ತೆ ಅದು. ಅದನ್ನು ಮಿಸ್ ಮಾಡ್ಕೊಳ್ದೆ ಈ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಡಿಸೈನ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂದಿದೆ. ಇಲ್ಲೇನು ಕುಂದನ್ಸ್ ಅಂಟಿಸಿದ್ದೀನಲ್ಲ, ಇದನ್ನಾಗಲೇ ಹೇಳ್ಕೊಟ್ಟಿದ್ದೀನಲ್ಲ ನಾನು, ಸುತ್ತ ಬೀಡ್ಸನ್ನು ಸ್ಟಿಚ್ ಮಾಡುವಂಥದ್ದು ಅಲ್ಲೇ ಪಕ್ಕದಲ್ಲಿ ಮಾಡಿದ್ದೀನಿ. ಸೇಮ್ ಇದನ್ನು ಮಾಡ್ಕೊಳ್ಳೋದು. ಜಾಸ್ತಿ ಟೈಮ್ ಆದರೆ ನಿಮಗೂ ಬೋರ್ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ನಾನು ತೋರಿಸ್ತಾ ಇಲ್ಲ, ಈಗಾಗಲೇ ಅದನ್ನು ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಚ್ ನಾಟನ್ನು ನಿಮಗೆ ಈ ವಿಡಿಯೋದಲ್ಲಿ ಪರಿಚಯಿಸ್ತಾ ಇದ್ದೀನಿ ಅಂತ ಹೇಳ್ತಾ ನೋಡಿ, ಈ ಡಿಸೈನ್ ಈ ರೀತಿ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ತುಂಬಾ ಈಗ ಟ್ರೆಂಡಲ್ಲಿ ಈಗಾಗಲೇ ಹೇಳ್ದಂಗೆ ತುಂಬಾ ಬೇಡಿಕೆಯಲ್ಲಿದೆ ಈ ಡಿಸೈನ್. ಇದನ್ನು ನೀವು ಕಲಿಯೋದ್ರಿಂದ ನೀವು ಸುಮ್ಮನೆ ನಾರ್ಮಲ್ ನೀಡಲಲ್ಲೇ ಮಾಡಿಕೊಂಡ್ರು ಒಂದು ಬೇಸಿಕ್ವರೆಗೂ ಕಲ್ತ್ಕೊಂಡು ನಾರ್ಮಲ್ ನೀಡಲಲ್ಲಿ ಡಿಸೈನ್ಸನ್ನು ಫಿಲ್ ಮಾಡ್ಕೊಂಡು ಹೋದ್ರೂ ನೀವು ಬ್ರೈಡಲೆಲ್ಲ ಕಲ್ತಿಲ್ಲ, ನಮ್ಗೆ ಅಷ್ಟೊಂದೆಲ್ಲ ಬೇಡ, ನಾವೇನು ನಮ್ಮ ಬ್ಲೌಸಿಗೆ ಸ್ಟಿಚ್ ಮಾಡ್ಕೊಳ್ಳೋದು ಅಂತಂತಾದ್ರೂ ಇವೆಲ್ಲನೂ ನೀವು ರೆಡಿ ಮಾಡ್ಕೊಂಡ್ರೆ ಆರಾಮಾಗಿ ನೀವು ಮಾಡ್ಕೋಬೋದು. ತುಂಬಾ ಹೆಲ್ಪ್ ಆಗತ್ತೆ ನಿಮಗೆ, ತುಂಬಾ ಹೆಲ್ಪ್ ಆಗುತ್ತೆ. ಮನೆಯಿಂದನೇ ನಾವು ಸಂಪಾದನೆ ಮಾಡಬೇಕು, ಹೊರಗಡೆ ನಮ್ಮ ಮನೆಯಲ್ಲಿ ಕಳಿಸೋದಿಲ್ಲ. ಹೊರಗಡೆ ದುಡಿಯೋದಕ್ಕೆ ನಮ್ಗೆ ಇಷ್ಟ ಇದೆ ಅನ್ನುವಂಥ ಇಂಟ್ರೆಸ್ಟ್ ಇರುವಂಥ ಎಲ್ಲ ಮಹಿಳೆಯರು ಖಂಡಿತವಾಗ್ಲೂ ಈ ವಿಡಿಯೋ ಮುಂದಿನ ವೀಡಿಯೋಸ್ಗಳನ್ನು ನೋಡಲೇಬೇಕಾಗತ್ತೆ. ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಈಗ ನೀವು ಈ ವಿಡಿಯೋ ನೋಡಿ ಅರ್ಥ ಮಾಡ್ಕೊಂಡಿದ್ರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ ನೀವು ಖಂಡಿತ ಈ ವಿಡಿಯೋನ ನೋಡಿದ್ದೀರಾ, ಮುಂದೆನೂ ವೀಡಿಯೋಗಳನ್ನ ನೋಡ್ತೀರಾ ಅಂತ ಹೇಳಿ. ನೋಡಿ, ಈ ಡಿಸೈನ್ ಫುಲ್ ಕಂಪ್ಲೀಟ್ ಆಗಿದೆ. ಕೊನೆಯಲ್ಲಿ ನಾಟ್ ಮಾಡುವಂಥದ್ದನ್ನು ನಾನು ಬೇಸಿಕಲಿ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಮಾಮೂಲಿ ನಾನು ವರ್ಕ್ ಮಾಡಿಕೊಂಡು ಹೋಗ್ಬಿಟ್ಟಿದ್ದೀನಿ. ನಾನು ಬೇಸಿಕ್ ಹೇಳ್ಕೊಡುವಾಗ ಯಾವ ರೀತಿ ನಾಟನ್ನು ಹಾಕುವಂಥದ್ದು ಎಲ್ಲ ಪ್ರತಿಯೊಂದು ಡೀಟೇಲನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಡಿಸೈನ್ಸ್ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ. ಸೇಮ್ ಡಿಸೈನ್ ಬ್ಯಾಕ್ ನೆಕ್ಕಲ್ಲೂ ಇರುತ್ತೆ ಮತ್ತು ಸ್ಲೀವ್ಸ್ಗೂ ಬರುತ್ತೆ ಇದು. ಅದಕ್ಕೋಸ್ಕರ ನಾನು ಅವೆಲ್ಲನೂ ವೀಡಿಯೋ ಮಾಡಿಲ್ಲ. ನೋಡಿ, ಇಷ್ಟು ಇಲ್ಲಿ ಬಂದಿರುವಂಥದ್ದನ್ನು ನಾವು ಶುಗರ್ ಬೀಡ್ಸಿಂದ ಆ್ಯಡ್ ಮಾಡೋದು ನೋಡಿದ್ರಲ್ಲ.